ಈ ಮೆಟ್ರೋ ಸ್ಟೇಷನ್ ಯಾವುದು ಅಂತ ಗೊತ್ತಾ? ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವಲ್ಲೇ ಒಂದು ಜಾಗ ಸಿಗುತ್ತೆ. ಆ ಜಾಗದಲ್ಲಿ ದುಡ್ಡು ಡಬಲ್ ಆಗುತ್ತೆ. ಯಾವ ತರ ಅಂತ ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡಿ. K R Puram, Whitefield, Hosakote ಹಾಗೆ ಮಾರತಹಳ್ಳಿ ಇಷ್ಟೆಲ್ಲ ಜಾಗ ಗೊತ್ತಿರೋರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಇಲ್ಲಿರೋ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು ರಕ್ಷಿತಾ. ನಾನಿವತ್ತು ಶ್ರೀವಾರು ಆರ್ಚಿಡ್ಸ್ ಲೇಔಟ್ನಲ್ಲಿದ್ದೀನಿ. ಈ ಲೇಔಟ್ ಬಂದು ಸೌಖ್ಯ ರೋಡ್ ಬ್ಯಾಕ್ ಸೈಡಲ್ಲೇ ಇದೆ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡಿ. ಸರ್, ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ ನೀವು ನೋಡ್ತಿರ್ಬೋದು, ಆ ಕಡೆ ಫ್ಲಾಟ್ ಕಾಣಿಸ್ತಿದೆಯಲ್ಲ, ಆ ಫ್ಲಾಟ್ ಬಂದು ಏನಿಲ್ಲ ಅಂದ್ರೂ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಬೆಲೆ ಬಾಳುತ್ತೆ. ಅದ್ರ ಪಕ್ಕದಲ್ಲಿರೋದೇ ನಮ್ಮ ಲೇಔಟು ಸರ್. ಇನ್ನು ಸ್ಪೆಷಲ್ ಆಗಿ ಅಮ್ಯುನಿಟೀಸ್ ಅಂತ ನೋಡೋದಾದ್ರೆ ನಮ್ಮ ಲೇಔಟಲ್ಲಿ ಬೋರ್ವೆಲ್ ಇದೆ, ಟೂ ಹಂಡ್ರೆಡ್ ಫೀಟ್ಗೆ ನೀರು ಸಿಕ್ಕಿದೆ. ಸೊ ಸದಾಕಾಲ twenty four bar seven water supply ಇರುತ್ತೆ. ಹಾಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಕೂಡ ಅಂಡರ್ಗ್ರೌಂಡ್ ಆಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು thirty feet C C C C road ಕೂಡ ರೆಡಿ ಆಗಿದೆ. ಹಾಗೆ ಸಿವೇಜ್ ಸಿಸ್ಟಮ್ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲ ಕೂಡ ರೆಡಿ ಆಗಿದೆ. ಪ್ರತಿಯೊಂದು ಮನೆಗೂ ಇಂಡಿವಿಜುವಲ್ ರ್ಯಾಂಪ್ ರೆಡಿ ಮಾಡಿಕೊಟ್ಟಿದ್ದೀವಿ. ಹಾಗೆ ಇಂಡಿವಿಜುವಲ್ ಪ್ಲಾಂಟೇಶನ್ ಕೂಡ ಹಾಕೊಟ್ಟಿದ್ದೀವಿ. ಇನ್ನು ಗೇಟೆಡ್ ಕಮ್ಯುನಿಟಿ ಕೂಡ ಇದೆ. Twenty four bar seven security ಕೂಡ ಇರುತ್ತೆ ಸರ್. ಹಾಗೆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಕೂಡ ರೆಡಿ ಮಾಡ್ಕೊಟ್ಟಿದ್ದೀವಿ. ಹಾಗೆ ಮಕ್ಕಳಿಗೋಸ್ಕರ ಕಿಡ್ಸ್ ಪ್ಲೇ ಏರಿಯಾ ಕೂಡ ರೆಡಿ ಮಾಡಿದ್ದೀವಿ. ಹಾಗೆ ಸೌಪರ್ಣಿಕಾ ಅಪಾರ್ಟ್ಮೆಂಟ್ ನೋಡ್ತಿದ್ದೀರಲ್ಲ, ಅದೇ ತರನೇ ಪ್ರೆಸ್ಟೀಜು, ಬ್ರಿಗೇಡು, ಶೋಭಾ ಸಿಟಿ ಇದೆಲ್ಲ ಕೂಡ ನಮ್ಮ ಲೇಔಟ್ ಸುತ್ತಮುತ್ತನೇ ಬರ್ತಿದೆ. ಕಂಪ್ಲೀಟ್ಲಿ ಪ್ರೀಮಿಯಂ ರೆಸಿಡೆನ್ಷಿಯಲ್ ಏರಿಯಾ ಆಗ್ತಿದೆ. ಹಾಗೆ ಕಾಡುಗೋಡಿ ಮೆಟ್ರೋ ಸ್ಟೇಷನ್ ಇಂದ just fifteen to twenty minutes drive ಅಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಇನ್ನು I T P ಎಲ್ಗೆ just half an hour drive ಆಗುತ್ತೆ ನಮ್ಮ ಲೇಔಟ್ ಇಂದ. ಸೊ ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ಸ್ ನಮ್ಮ ಲೇಔಟ್ ಸುತ್ತಮುತ್ತ ಇದೆ. ಸೊ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಆ ಮೆಟ್ರೋ ಸ್ಟೇಷನ್ ನೇಮ್ ಬಂದ್ಬಿಟ್ಟು ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್. ಅಲ್ಲಿಂದ ಈ ಲೇಔಟ್ ರೀಚ್ ಆಗೋಕ್ಕೆ just fifteen fifteen to twenty minutes drive ಆಗುತ್ತೆ. ಸೊ ನಿಮ್ಗೆ ಕಾಣಿಸ್ತಿದೆಯಲ್ಲ, ಅಲ್ಲೆಲ್ಲ ಕೂಡ ಶೋಭಾ ಸಿಟಿ, ಬ್ರಿಗೇಡು, ಪ್ರೆಸ್ಟೀಜು ಈ ಪ್ರಾಜೆಕ್ಟ್ಸ್ ಎಲ್ಲ ವೆರಿ ಸೂನ್ ಬರ್ತಿದೆ. ಸೊ ಇಷ್ಟೆಲ್ಲದ್ರ ಮಧ್ಯ ಸೆಂಟರಲ್ಲಿ ನಮ್ಮ ಲೇಔಟ್ ಇರೋದ್ರಿಂದ ನೀವು ಹಾಕಿರೋ ದುಡ್ಡು ಒಂದು ವರ್ಷದಲ್ಲಿ ಡಬಲ್ ಆಗುತ್ತೆ ಸರ್. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು ಫೋರ್ ಏಕರ್ಸ್ ಅಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಟೋಟಲ್ ಆಗಿ ಫಾರ್ಟಿ ಒನ್ ಸೈಟ್ಸ್ ಇದೆ. ನಿಮಗೆ ಡೈಮೆನ್ಷನ್ಸ್ ಹಾಗೆ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ತರ್ಟಿ ಫಾರ್ಟಿ ಫೈವ್ ಹಾಗೆ ತರ್ಟಿ ಫಿಫ್ಟಿ ಡೈಮೆನ್ಷನ್ಸ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ಈಸ್ಟ್, ವೆಸ್ಟ್ ಹಾಗೆ ಕಾರ್ನರ್ ಸೈಟ್ಸ್ ಕೂಡ ಅವೈಲಬಲ್ ಇದೆ ಸರ್. ಸರ್, ನಮ್ಮ ಲೇಔಟ್ ಅಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ four thousand five hundred rupees quote ಮಾಡ್ತಾ ಇದೀವಿ. ಹಾಗೆ ಕಾರ್ನರ್ ಸೈಟ್ಸ್ಗೆ ಬಂದ್ಬಿಟ್ಟು ಫೈವ್ ತೌಸಂಡ್ ರುಪೀಸ್ನ ಕೋಟ್ ಮಾಡ್ತಾ ಇದೀವಿ ಸರ್. ಸರ್, ನಿಮ್ಗೆ ಅಷ್ಟು ಅಮೌಂಟ್ ಕೊಡೋಕ್ಕಾಗಿಲ್ಲ ಅಂದರೆ ಎಸ್ ಬಿ ಐ ನ್ಯಾಷನಲೈಸ್ಡ್ ಬ್ಯಾಂಕಿಂದ ನಿಮಗೆ ಪ್ರೀ ಅಪ್ರೂವಲ್ ಲೋನ್ ಸಿಗುತ್ತೆ. ಪ್ರೀ ಅಪ್ರೂವಲ್ ಲೋನ್ ಅಂದರೆ ಸರ್, ಇವಾಗ ಬ್ಯಾಂಕ್ ಅವ್ರು ಬಂದು ಈ ಲೇಔಟ್ನ ವಿಸಿಟ್ ಮಾಡಿ ಲೀಗಲ್ ಇದೆಯಾ, ಯಾವುದೇ ಕೇಸ್ ಇಲ್ವಾ, ಎಲ್ಲ ಡಾಕ್ಯುಮೆಂಟೇಷನ್ ಪರ್ಫೆಕ್ಟ್ ಆಗಿದೆಯಾ ಅಂತ ನೋಡಿ up to seventy percent loan ಆಗೋ ಥರ ಮಾಡಿರ್ತಾರೆ ಸರ್. ಸೊ ಹಾಗೆ I C I C I bank ಮತ್ತು I D B I ಬ್ಯಾಂಕಲ್ಲಿ ನಿಮಗೆ up to eighty percent loan ಆಗುತ್ತೆ ಸರ್. ಸರ್, ಡಾಕ್ಯುಮೆಂಟೇಷನ್ ಹೇಳಬೇಕಂದ್ರೆ ನಮ್ಮ ಲೇಔಟಲ್ಲಿ S T R R approved, RERA approved, ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಈ ಖಾತಾ ಆಗಿದೆ ಸರ್. ಸರ್, ಮಿನಿಮಮ್ ಟೋಕನ್ ಅಡ್ವಾನ್ಸ್ನ ಕೊಟ್ಟರೆ ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಸೊ ನಿಮ್ಗೆ ಗೊತ್ತಿರೋ ಒಬ್ಬರಲ್ಲ ಇಬ್ಬರು ಲಾಯರ್ಸ್ಗೆ ತೋರಿಸಿ ನಿಮ್ಗೇನಾದರೂ ಅದು ಓಕೆ ಆದ್ರಲ್ಲಿ ಸೊ ಮೂವ್ ಆನ್ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು. ಇನ್ನು ನಮ್ಮ ಲೇಔಟ್ನ ವಿಸಿಟ್ ಮಾಡಬೇಕು ಅಂದರೆ ನೀವೇನಾದರೂ ಮೆಟ್ರೋದಲ್ಲಿ ಬರ್ತೀರಾ ಅಂದರೆ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನಿಂದ just fifteen to twenty minutes drive ಆಗುತ್ತೆ ನಮ್ಮ ಲೇಔಟ್ಗೆ. ಇನ್ನು ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ವಾಟ್ಸಪ್ಪಲ್ಲಿ ಲೊಕೇಶನ್ ಲಿಂಕ್ ಕಳಿಸ್ತಾರೆ. ಸೊ ಅಲ್ಲಿಂದ ನೀವು ಡೈರೆಕ್ಟಾಗಿ ನಮ್ಮ ಲೇಔಟ್ನ ವಿಸಿಟ್ ಮಾಡ್ಬೋದು.